ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಯಾವುದಾದ್ರೂ ಒಂದು ರೆಸಿಪಿ ವಿಡಿಯೋ ಹಾಕೋಣ ಅಂತ ಅನ್ನಿಸ್ತು. ಯಾಕೆಂದರೆ ಈ ವೆದರ್ ನೋಡಿ ಹೇಗಿದೆ ಆಚೆ ಹೊರಗಡೆ, ನಿಮ್ಗೆ ನೋಡ್ತಿದ್ರೇ ಒಂಥರ ಚಳಿ ಚಳಿ, ಮನೇಲೇ ಇದ್ಬಿಡೋಣ, ಹಕ್ಕಿ ಗೂಡಲ್ಲಿರುತ್ತಲ್ಲ ಆ ಥರ ಬೆಚ್ಚಗೆ ನಮ್ಮ ನಮ್ಮ ಮನೇಲಿ ಇದ್ಬಿಡೋಣ ಅಂತ ಅನಿಸುತ್ತೆ. ಸೊ ಈ ಟೈಮಲ್ಲಿ ಎಲ್ರಿಗೂ ಏನು ತಿನ್ನಬೇಕು ಅನಿಸುತ್ತೆ? ಬಜ್ಜಿ, ಬೋಂಡ, ರೊಟ್ಟಿ, ಚಪಾತಿ, ಅದಕ್ಕೆ ಗೊಜ್ಜು, ಇಂಥದ್ದು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಈಗಲೇ ಬೆಳಗ್ಗೆನೆ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಗಾಡಿ ಸೌಂಡ್. ಸೊ ಬೆಳಗ್ಗೆನೆ ಒಂದು recipe ಮಾಡ್ತಾಯಿದ್ದೀನಿ. ಅದನ್ನ ನೋಡಿ ನೀವೂ ಮನೇಲಿ ಆಲೂಗಡ್ಡೆ ಎತ್ಕೊಂಡು ಚಕ್ಕಂತ ಕಟ್ ಮಾಡಿಕೊಂಡು ನಾನು ತೋರಿಸ್ದಂಗೆ ನೀವು ಮಾಡ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಹೋಗೋಣ, ಬೇಗ ಆ ರೆಸಿಪಿನ ತೋರಿಸ್ತೀನಿ. ಚಕ್ಕಂತ ಮಾಡ್ಬೋದು. ಊಟಕ್ಕೆ ಇವತ್ತು ಮಧ್ಯಾಹ್ನಕ್ಕೆ ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಟ್ರೈ ಮಾಡ್ತಾಯಿದ್ದೀನಿ ಅದನ್ನು. ಸೊ ಬನ್ನಿ, let's go.
ಈ ರೆಸಿಪಿ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಆಲೂಗಡ್ಡೆನೇ. ಸೊ ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಡು ಆಲೂಗಡ್ಡೆ ಸಿಪ್ಪೆ ಸಮೇತ ಸಿಪ್ಪೆನ ತೆಗಿಬೇಕು, ಒರ್ಕೊಳ್ಳಿ. ಸಿಪ್ಪೆ ಸಮೇತನೂ ಮಾಡ್ಕೊಳ್ಬಹುದು, ಬಟ್ ನಾನು ನೋಡಿದ್ರ ರೆಸಿಪಿನಲ್ಲಿ ಎಲ್ಲರೂ ಸಿಪ್ಪೆ ತೆಗೆದಿದ್ರು. ಸೊ ಸಿಪ್ಪೆನ ಚೆನ್ನಾಗಿ ಒರ್ಕೊಂಬಿಡಿ. ಆಮೇಲೆ ಎಣ್ಣೆನ ಚೆನ್ನಾಗಿ ಕಾಯೋಕ್ಕಿಟ್ಬಿಡಿ. ಇದು ಡೀಪ್ ಫ್ರೈಡ್ ಆಗಿರೋದ್ರಿಂದ ಎಣ್ಣೆ ಬೇಕು. ಸೊ ಚೆನ್ನಾಗಿ ಕಾಯಲಿ, ನಂತರ ತಾಳ್ಮೆ ಕಳ್ಕೊಬೇಡಿ. ಯಾಕೆಂದರೆ ನಾನಿಲ್ಲಿ ತಾಳ್ಮೆ ಇಲ್ಲದೆ ಅಷ್ಟೊಂದು ಕಾದಿರಲಿಲ್ಲ, ಇನ್ನೂ ಆಗಲೇ ಹಾಕ್ಬಿಟ್ಟಿದ್ದೆ. ಸೊ ಸ್ವಲ್ಪ ಚೆನ್ನಾಗಿ ಕಾಯಲಿ, ಆವಾಗಲೇ ಹಾಕಿ. ಎರಡು ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಮಧ್ಯದಲ್ಲಿ ರೌಂಡ್ ಶೇಪಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಈ ಥರ ಕ್ಯೂಬ್ಸ್ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ರೆಸಿಪಿ ನೀವು ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಸ್ವಲ್ಪ ಮಿಸ್ಟೇಕ್ ಆಯಿತು. ಎಲ್ಲಿ ಮಿಸ್ಟೇಕ್ ಆಯಿತು, ಹೇಗೆ ಮಿಸ್ಟೇಕ್ ಆಯಿತು ಅನ್ನೋದು ನಂಗೆ ಇನ್ನೂ ಸರಿ ಗೊತ್ತಿಲ್ಲ. ಬಹುಶಃ ನಾನು ಮುಂದಿನ ದಿನಗಳಲ್ಲಿ ಮತ್ತೆ ಮಾಡಿದಾಗ ನಂಗೆ ಗೊತ್ತಾಗುತ್ತೆ ಅನಿಸುತ್ತೆ. ಸ್ವಲ್ಪ ಬೆಂದಿರುವಾಗ, ಅಂದರೆ ಇನ್ನೂ ಇದಕ್ಕಿಂತ ಕಮ್ಮಿ ಬೆಂದಿರಬೇಕಿತ್ತೋ ಏನೋ ಅನಿಸುತ್ತೆ. ಆ್ಯಕ್ಚುಲಿ ಇದನ್ನು ಡಬಲ್ ಫ್ರೈನೇ ಮಾಡ್ಕೊಬೇಕು. ಎಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯಿತು, ಮುಂದಕ್ಕೆ ಗೊತ್ತಾಗುತ್ತೆ. ಇಲ್ಲಿ ಅದೇ ಟೈಮಿಗೆ ಮಸಾಲೆಗಳನ್ನ ರೆಡಿ ಮಾಡ್ಕೊಂಬಿಡೋಣ. ಖಾರದ ಪುಡಿ, ಉಪ್ಪು, ಧನಿಯಾ ಪುಡಿ, ಅರಿಶಿನ, ಗರಂ ಮಸಾಲ ಪುಡಿ, ಹಾಗೆಯೇ ಆಮ್ಚೂರು, ಇದಿಷ್ಟನ್ನು ಪೌಡ್ರು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಅದ್ರ ಮೇಲೆ ಹಾಕೋದಕ್ಕೆ, ಸೀಸ್ನಿಂಗ್ ಥರ ಮಾಡೋದಕ್ಕೆ ಒಂದು ರೆಡಿ ಮಾಡ್ಕೊಳ್ಳಿ ಈ ಪೌಡರ್ನ. ಆಮ್ಚೂರು ಇದ್ದರೆ ಸರಿ, ಇಲ್ದಿದ್ರೂ ಪರವಾಗಿಲ್ಲ. ಜೀರಿಗೆ ಪುಡಿ, ಧನಿಯಾ ಪುಡಿ, ಅರಶಿನ ಪುಡಿ, ಖಾರದ ಪುಡಿ, ಹಾಗೆ ಉಪ್ಪು ಇದಿಷ್ಟಿದ್ರೂ ಸಾಕು, ಚೆನ್ನಾಗಿ ಬರುತ್ತೆ. ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಉಪ್ಪು ಇನ್ನೊಂದು ಸ್ವಲ್ಪ ಬೇಕಿತ್ತು, ನಾನು ಆಮೇಲೆ ಆ್ಯಡ್ ಮಾಡಿಕೊಂಡೆ. ಸೊ ಮಿಸ್ಟೇಕ್ ಏನಾಯಿತು ಅಂತ ನನಗೆ ಅಷ್ಟು ಸರಿ ಗೊತ್ತಾಗಲಿಲ್ಲ. ಮೊದಲನೇ ಸಲಿಗೆ ನಾನು ಫ್ರೈ ಮಾಡಿಕೊಂಡು ತೆಗೆದಿಡ್ಕೊಂಡಿದ್ದೆ. ಸ್ವಲ್ಪ ಬೆಂದಾಗಲೇ ತೆಗೆದಿಟ್ಕೊಬೇಕು. ಇದನ್ನು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಲೋಟದಲ್ಲಿ ಮೇಲಿಂದ ಹೀಗೆ ಒತ್ತಬೇಕು, ಅಮುಕ್ಬೇಕು ಅಂತ ಹೇಳ್ತಾರಲ್ಲ, ಒತ್ತಿದಾಗ ಅದ್ರ ಸಿಪ್ಪೆ ಸಮೇತ ಹಾಗೆ ಒಂದು ತಟ್ಟೆ ಥರ ಹಿಂಗಾಗುತ್ತೆ. ಅದನ್ನು ಚಪ್ಪಟೆ ಅಂತಾರಲ್ಲ, ಚಪ್ಪಟೆ ಥರ ಆಗುತ್ತೆ. ಅದು ಆ ಥರ ಆಗಲಿಲ್ಲ, ಪುಡಿ ಪುಡಿನೇ ಆಗೋಯ್ತು. ತುಂಬ ಡಿಸಪಾಯಿಂಟೇ ಆಗೋಯ್ತು. ನಾನು ಆ್ಯಕ್ಚುಲಿ ಮಧ್ಯದಲ್ಲಿ ಮಾಡೋದೇ ನಿಲ್ಲಿಸ್ಬಿಟ್ಟೆ ವೀಡಿಯೋ ಮಾಡೋದು. ಆದರೂ ಪುನಃ ಒಂದು ಸಲ ಟ್ರೈ ಮಾಡೋಕ್ಕೆ ಅಂತ ಪುನಃ ವೀಡಿಯೋ ಆನ್ ಮಾಡಿದೆ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ ನಾನು. ಪುನಃ ಅದು ಒಟ್ಟುಗೂಡ್ಸೋಕ್ಕೆ ಟ್ರೈ ಮಾಡಿದೆ. ಎಲ್ಲನೂ ಒಂಥರ ನೋಡಿ ಅಲ್ಲಿ ಪ್ರೆಸ್ ಮಾಡಿದಾಗ ಒಂಥರ ಪುಡಿ ಪುಡಿನೇ ಆಗೋಯ್ತು. ಅದೊಂಥರ ಚಪ್ಪಟೆ ಥರ ಆಗಬೇಕು, ಅದು ಆ ಥರ ಆಗಲಿಲ್ಲ. ಎಲ್ಲ ಪುಡಿ ಪುಡಿ ಆಯಿತು, ತುಂಬ ಡಿಸಪಾಯಿಂಟ್ ಆಗೋಯ್ತು. ಸೊ ಅದನ್ನೆಲ್ಲ ಸೇರಿಸಿ ನಾನು ಈ ಥರ ಮಾಡಿಕೊಂಡೆ. ಎಲ್ಲನೂ ಸೇರಿಸಿ ಆಲೂಗಡ್ಡೆನ ಈ ಥರ ವಡೆ ಥರ ಹಿಂಗೆ ತಟ್ಕೊಂಡು ತಟ್ಕೊಂಡು ವಡೆ ಥರ ಬಿಟ್ಟೆ. ಎಣ್ಣೆಗೆ ಬಿಟ್ಟಾಗ ಈ ಥರ ಕಾಣ್ತಾ ಇದೆ ನೋಡಿ, ಈ ಥರ ಬಂತು ಎಣ್ಣೆಗೆ ಬಿಟ್ಟಾಗ. ಎಲ್ಲೋ ಸರಿ ಬರಲ್ವೇನೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂತು. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ಇದಕ್ಕೆ ಮೇಯ್ನಾಗಿ ಅಂದರೆ ನಾವು ತಯಾರಿಸ್ಕೊಂಡಿರೋಂಥ ಪೌಡರ್ ಮಾಡ್ಕೊಳ್ತೀವಲ್ಲ, ಖಾರದ ಪುಡಿ, ಉಪ್ಪು, ಅರಿಶಿನ, ಅದೇ ಮೇಯ್ನು. ಜೊತೆಗೆ ನಿಂಬೆ ಹುಳಿ ಬಿಟ್ಕೋಬೇಕು. ಇಲ್ಲಿ ನಿಂಬೆ ಹುಳಿ ಅಷ್ಟು ರಸನೇ ಬರ್ತಿರಲಿಲ್ಲ, ನಾನು ಆಮೇಲೆ ಆ್ಯಡ್ ಮಾಡಿಕೊಂಡೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ತಿಂದರೂ ಸಾಲೋದಿಲ್ಲ, ಬೇಕಾದ್ರೆ ಇದನ್ನೇ ಒಂದು ಊಟ ಥರ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿತ್ತು. ಈ ವೆದರ್ಗೆ, ಈ ಮಳೆ ಬರ್ತಿರೋದಕ್ಕೆ ಅದಕ್ಕೆ ನೀವು ಈಗಲೇ ಹೋಗಿ ಮಾಡ್ಕೋಬೇಕು ನಿಜವಾಗ್ಲೂ, ಅಷ್ಟು ಚೆನ್ನಾಗಿತ್ತು. ಈ ರೀತಿ ಒಂದು, ಆಮೇಲೆ ಇನ್ನೊಂದು ರೀತಿ ಅಂದರೆ ನನಗೆಲ್ಲ ಅದು ಸರಿ ಬರಲಿಲ್ವಲ್ಲ, ಅದಕ್ಕೆ ಡೈರೆಕ್ಟಾಗಿ ಈ ಥರ ಕಟ್ ಮಾಡಿದ್ನಲ್ಲ, ಕ್ಯೂಬಿಕಲ್ ಥರ ಅಥವಾ ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ, ಇದನ್ನು ಡಬಲ್ ಫ್ರೈ ಮಾಡಿಕೊಂಡು ಇದನ್ನೇ ಒಂದು ಚಾಟ್ ಥರ ಮಾಡಿಕೊಂಡೆ. ಆ ಪೌಡ್ರೆಲ್ಲ ಉದುರಿಸಿ ನಿಂಬೆ ಹುಳಿ ಬಿಟ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನೇ ಒಂದು ಚಾಟ್ ಥರ ಮಾಡಿಕೊಂಡೆ.
Let's try ಆಲೂದೇನೋ ಮಾಡಕ್ಕೋಗಿ ಏನೋ ಆಯಿತು, ನೋಡೋಣ ಹೇಗಿದೆ ಅಂತ.
ಸಕ್ಕತ್ತಾಗಿದೆ. ಸ್ವಲ್ಪ ಮೆತ್ತ ಮೆತ್ತಗಿದೆ, ಯಾಕಂದರೆ ಈ ಥರ ಕಟ್ ಮಾಡಿರೋದ್ರಲ್ಲಿ ಒಂಥರ ಕ್ಯೂಬ್ಸ್ ಥರ ಈ ಥರ ಈ ಶೇಪಲ್ಲಿ ಕಟ್ ಮಾಡಿರೋದಕ್ಕೆ ಸ್ವಲ್ಪ ಮೆತ್ತಗಿದೆ, ಬಟ್ ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ನಿಂಬೆ ಹುಳಿ, ಇನ್ನೊಂದು ಸ್ವಲ್ಪ. So good. ಈಗಲೇ ಹೋಗ್ಬಿಟ್ಟು ಎಲ್ಲರೂ ಟ್ರೈ ಮಾಡಿ, ಓಕೆನಾ? ಈಗಲೇ ಟ್ರೈ ಮಾಡಿ. ಅಟ್ಲೀಸ್ಟ್ ಅದು ಹಾಳಾದರೂ ಈ ಥರ ಮಾಡ್ಬೋದು ನೀವು, ಈ ಶೇಪಲ್ಲಿ ಕಟ್ ಮಾಡ್ಬೋದು. ಸೊ ಟ್ರೈ.
ಸೊ ನೋಡಿದ್ರಲ್ಲ ಆಲೂದು ರೆಸಿಪಿ. ಅದು ಆ್ಯಕ್ಚುಲಿ ಸಿಂಧೀಸ್ದು ರೆಸಿಪಿ ಅಂತೆ, ಆಲೂ ಟುಕ್ ಅಂತನೋ ಏನೋ ಕರೀತಾರೆ. ನಾವು ಅದ್ರಲ್ಲಿ ಬೇರೆ ಬೇರೆ ವೇರಿಯೇಷನ್ ಮಾಡ್ತಾನೆ ಇರ್ತೀವಿ. ಅಂದರೆ ಎಲ್ಲ ಕಡೆನೂ ಅವ್ರವ್ರದ್ದೇ ಆದ ರೀತಿಲಿ ಆಲೂಗಡ್ಡೆಲಿ ಏನಾದರೂ ಒಂದು ರೆಸಿಪಿ ಮಾಡ್ತಾನೆ ಇರ್ತಾರೆ. ಈಗ ನಾವು ಆಲೂ ಫ್ರೈ ಅಂತೆಲ್ಲ ಮಾಡ್ತೀವಲ್ಲ, ಹಾಗೆ ಇದೇ ರೀತಿಯೇ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಡಬಲ್ ಫ್ರೈ ಮಾಡಿಬಿಟ್ಟು ಅವ್ರದ್ದೇ ಮಸಾಲೆಗಳನ್ನ ಹಾಕ್ತಾರೆ. ಸೊ ನೀವು ಟ್ರೈ ಮಾಡಿ, ಮಿಸ್ ಮಾಡದೆ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಆದರೆ ಸ್ವಲ್ಪನಾದರೂ ನಿಮ್ಮ ಬಾಯಲ್ಲಿ ನೀರು ಬಂದಿದ್ದರೆ, ಅಥವಾ ನಿಮಗೆ ಮಾಡಬಹುದು ಅಂತ ಅನಿಸಿದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಮಾಡಿ, ಆಮೇಲೆ ಮರ್ತ್ಬಿಡ್ತೀರಾ ನೀವು. ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿಗಿಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye, take care.